ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮಾವರಾನನೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ, ವಿಶೇಷವಾಗಿ ನವನರಸಿಂಹದೇವರ ಸನ್ನಿಧಾನ, ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಸನ್ನಿಧಾನದಲ್ಲಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಜನ ಇರ್ತಕ್ಕಂಥ ಮೃತ್ಕಾ ಬೃಂದಾವನ ವಿಶೇಷವಾಗಿರ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂನಾದಿಂದ ಪೂನಾದವರು ವಿಶೇಷವಾಗಿ ಫೋನ್ ಮಾಡಿ ಕೇಳ್ತಕ್ಕಂಥದ್ದು ಇವರು. ನಮ್ಮ ಮನೆಯಲ್ಲಿ ನನ್ನ ಮಗಳಾಗಿರ್ತಕ್ಕಂಥ ಅವಳಿಗೆ ಏನೋ ಗಾಳಿ ಸೋಕಿದೆ ಗುರುಗಳೇ, ಅದರಿಂದ ಏನು ಮಾಡೋದು ಅಂತ ಕೇಳ್ತಾ ಇದ್ದಾಳೆ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಇದು ಕತೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಕತೆ ಇದು. ವಿಶೇಷವಾಗಿ ರಾಯರ ಅನುಗ್ರಹ ಹೇಗಾಗಬೇಕು ಅಂತೇಳಿ ಅವರಿಗೆ ವಿಶೇಷವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಈ ಮುಖೇನವಾಗಿ. ಅವರಲ್ಲಿ ಅವರ ತಂದೆ, ಅವರ ತಾತ, ಮುತ್ತಾತ ಎಲ್ಲರೂ ವಿಶೇಷವಾಗಿ ಅಪಮೃತ್ಯು ಹೊಂದಿದ್ದಾರೆ. ಅಪಮೃತ್ಯು ಅಂತ ಹೇಳಿದ್ರೆ ಇದ್ದಕ್ಕಿದ್ದಾಗೆ ಸತ್ತೋಗಿರೋದು, ನೇಣು ಹಾಕೊಂಡು ಸತ್ತಿರೋದು, ಇಂಥವೆಲ್ಲವೂ ಆಗಿದೆ ಅವ್ರ ಮನೆಯಲ್ಲಿ. ಆಗಾಗ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇಲ್ಲ, ಅವರಿಗೆ ಕಾರ್ಯವನ್ನು ಮಾಡಿಲ್ಲ. ಅವರು ಸರಿಯಾಗಿ ಕಾರ್ಯವನ್ನು ಮಾಡಿ ದಾನವನ್ನು ಮಾಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಅವರ ಕಾರ್ಯವನ್ನು ಏನೂ ಮಾಡ್ತಾ ಇಲ್ಲ ಅವರು. ಆ ಒಂದು ತಿಂಗಳಲ್ಲಿ ಒಂದು 15 ದಿವಸಗಳ ಕಾರ್ಯ ಏನಿರುತ್ತೋ ಆ ಕಾರ್ಯ ಮುಗಿಸಿ ಪ್ರತಿ ತಿಂಗಳು ಅವರ ಕಾರ್ಯವನ್ನು ಮಾಡಬೇಕು, ಅದೇನು ಮಾಡಿಲ್ಲ. ಬ್ರಾಹ್ಮಣರು ವಿಶೇಷವಾಗಿ ಇದನ್ನ ಮಾಡ್ತಾ ಇಲ್ಲ ಅವರು. ಅವರ ಮನೆಯಲ್ಲಿ 5 ವರ್ಷಗಳಾಗಿದೆ, ಒಂದು ಮಗು ಜನನ ಆಗಿದೆ ಅಂತ ಆಗಲೇ. ಆ ಮಗುವಿಗೆ 22 ವರ್ಷಗಳಾಗಿದೆ ಈಗ. ಆ 22 ವರ್ಷ ಆಗಿದ್ರು ಆ ಮಗುವಿಗೆ ವಿಶೇಷವಾಗಿ ಪ್ರೇತಾತ್ಮ ಬಂದು ಕೂತ್ಕೊಂಡು ಅವ್ರಿಗೆ ವಿಶೇಷ ತೊಂದರೆ ಕೊಡ್ತಾ ಇದೆಯಂತೆ. ಅವರು ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ಗುರುಗಳೇ ನಿಮ್ಮ ಚಾನಲ್ ನೋಡ್ತಾ ಇದ್ದೀರಿ, ಇದಕ್ಕೊಂದು ಪರಿಹಾರ ಮಾಡಿಕೊಡಿ ಅಂತ ಕೇಳಿದ್ರು. ನಾನೇನೋ ಮಾಡೋದು ಪರಿಹಾರ, ನಮ್ಮ ಗುರು ಪರಿಹಾರ ಮಾಡ್ತಾರೆ ಎಂದಾಗ ಅವಳ ಮುಖವನ್ನು ನೋಡ್ತಾ ಇದ್ರೆ ಹೇಗಿದೆ ಅಂತಂದ್ರೆ ಅದೊಂದು ಪ್ರೇತತ್ವ ಆಗಿದೆ ಅಂತೆ.
ಆ ಪ್ರೇತತ್ವ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ವಿಶೇಷವಾಗಿ ಬ್ರಹ್ಮ ರಾಕ್ಷಸ ಬಂದು ಕುತ್ಕೊಂಡ್ಬಿಡಿ ಏನಂತದಲ್ಲಿ. ಬ್ರಹ್ಮ ರಾಕ್ಷಸ ಅಂದ್ರೆ ಏನು? ಬ್ರಾಹ್ಮಣರಲ್ಲಿ ವಿದ್ಯಾ, ಜ್ಞಾನ, ಭಕ್ತಿ ಇರ್ತಕ್ಕಂಥವ್ರು ಹಾವು ಸತ್ತು ಹೋದಾಗ ಅವರು ಏನೋ ಒಂದು ಕಾರ್ಯಕ್ರಮಗಳ ತೊಂದರೆಯನ್ನು ಕೊಟ್ಟಾಗ ಬ್ರಹ್ಮ ರಾಕ್ಷಸರಾಗ್ಬಿಡ್ತಾರೆ ಅವರು ಬ್ರಾಹ್ಮಣರಲ್ಲಿ. ಆ ಬ್ರಹ್ಮ ರಾಕ್ಷಸ ಬಂದು ಅಟ್ಯಾಕ್ ಮಾಡಿ ಆ ತಾಯಿ ಮೇಲೆ ಕೂತ್ಕೊಂಡಾಗ ಅದು ಪರಿಹಾರ ಆಗಬೇಕು. ಯಾವ ರೀತಿ ಪರಿಹಾರ ಮಾಡಬೇಕು? ಆ ಹುಡುಗಿ ಈಗಲೂ ಒಂದು ಸೇರು ಎರಡು ಸೇರು ಅನ್ನ ಮಾಡಿದ್ದಾಗ ಯಾವ ರೀತಿಯಾಗಿ ಬಕಾಸುರ ತಿಂತಾನೋ ಆ ರೀತಿ ತಿಂತಾಳೆ. ಅದು ನೋಡ್ತಾ ಇದ್ದಾರೆ, ವಿಡಿಯೋ ಮಾಡಿ, ವಿಡಿಯೋ ಕಾಲಲ್ಲಿ ಮಾಡಿ ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದೀನಿ, ಅಯ್ಯೋ ಈ ರೀತಿ ಇದೆಯಾ, ಈ ರೀತಿ ಇದೆಯಾ ಅಂತ. ಆ ರೀತಿಯೆಲ್ಲ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಬೇಕಾದ್ರನ್ನ ಯಾವ ರೀತಿ ಪರಿಹಾರ ಮಾಡಬೇಕು? ಆಗ ಆ ಬ್ರಹ್ಮ ರಾಕ್ಷಸ ಅವನು ಸಂಹಾರ ಮಾಡೋಕ್ಕೋಸ್ಕರವಾಗಿ, ಅವನ ಪ್ರೇತತ್ವವನ್ನು ಸಂಹಾರ ಮಾಡೋಕ್ಕೋಸ್ಕರವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಹಿಂದಿನ ಕಥೆ. ಅವರು ರಾಘವೇಂದ್ರ ಸ್ವಾಮಿಗಳಾಗಿದ್ದಾಗ ಒಂದು ಅಪ್ಪಣ್ಣ ಅಂತ ಒಬ್ಬ ಇದ್ದ, ವಿಶೇಷವಾಗಿ ವೆಂಕಣ್ಣ ಅಂತ. ಅವನು ಏನಪ್ಪ ಮಾಡೋನು ಅಂತ ಹೇಳಿದ್ರೆ, ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳಿಗೆ ಕಾಲನ್ನು ತೊಳೆದು ಒಳಗಡೆ ಕರ್ಕೊಂತಾ ಇದ್ದ. ಅವನು ಪ್ರತಿದಿನ ನೀರು ಹಾಕ್ತಾ ಇದ್ದ ಅಷ್ಟೇ. ಪಾದಕ್ಕೆ ಪೂಜೆಯನ್ನು ಮಾಡೋನು. ಪಾದಕ್ಕೆ ನೀರು ಹಾಕಿ ಆನಿಕ ಹೋದಕ್ಕೆ ಬಂದಾಗ ನೀರು ಹಾಕಿ ಒಳಗಡೆ ಬರೋದು ಅಷ್ಟೇ. ಅವನು ಇನ್ನೇನು ನಡೀತಿರ್ಲಿಲ್ಲ. ಅವರ ತಂದೆ ತಾಯಿ ಅವನಿಗೆ ಮಾತು ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ. ರಾಯರಂತ ಕರ್ಕೊಂಬಂದು ಬಿಟ್ಬಿಟ್ರು. ಅಮ್ಮ ಇಲ್ಲಿ ಬಿಟ್ಟಿದ್ಯಾ, ಅವನು ಉದ್ಧಾರ ಆಗ್ತಾನೆ ಹೋಗು ಅಂತ ಹೇಳಿದ್ರು. ಏನು ವಿದ್ಯೆ ಇಲ್ಲ, ಏನೂ ಇಲ್ಲ ಅವನಿಗೆ. ಅವನಿಗೆ 24 ವಯಸ್ಸಾಯಿತು. ಅವನಿಗೆ ವಿಶೇಷವಾಗಿ ರಾಯರ ಪೂಜೆ, ಅವರ ಒಂದು ಪಾದಕ್ಕೆ ನೀರು ಹಾಕೋದು ಮಾಡೋದು ಮಾಡ್ಕೊಂಡು ಹೋಗ್ತಾ ಇದ್ದ. ಅವನಿಗೆ ಒಂದಾನೊಂದು ದಿನ ನಾನು ಮದುವೆ ಆಗಬೇಕು ಅನ್ನೋದು ಒಂದು ವಿಶೇಷವಾಗಿ ಅವನಿಗೆ ಒಂದು ದೃಶ್ಯ ಬಂತು ಮನಸ್ಸಿನಲ್ಲೇ. ಈ ಮನಸ್ಸು ಚಂಚಲ, ಯಾವ ರೀತಿ ಹೇಳಕ್ಕಾಗಲ್ಲ. ಆಗ ಕೇಳಿದ್ರು ರಾಘವೇಂದ್ರ ಸ್ವಾಮಿ, ಗುರುಗಳೇ ಅಂದ. ಏನಪ್ಪಾ ಅಂದ್ರು. ಇವತ್ತು ನೀರಾಕಿ ಕಾಲು ತೊಳಿತಾ ಇದ್ದೀನಿ ಗುರು, ತೊಳೆದ್ಬಿಟ್ಟು ನನಗೆ ನಿಮ್ಮ ಹತ್ರ ಏನಿದ್ರೆ ಅದು ಕೊಡಿ, ನಾನು ಮದುವೆ ಆಗಬೇಕು, ಹೋಗ್ತಾ ಇದ್ದೀನಿ ನಾನು ಅಂದ. ಅಲ್ಲೋ ಹುಚ್ಚುಮುಂಡೆ ಗಂಡ, ನೀ ರಾತ್ರಿ ಹೊತ್ತು ಕಾಲಿಗೆ ನೀರು ಹಾಕ್ಬಿಟ್ಟು ಹೋಗ್ತೀನಿ ಅಂದ್ರೆ ಹೆಂಗೋ, ಬೆಳಗ್ಗೆ ಎದ್ದ ಮೇಲೆ ನಾನು ಆನಿಕ ಎಲ್ಲ ನಡೆಯುತ್ತೆ, ಅವಾಗ ಏನು ಬೇಕೋ ಕೊಡ್ತೀನಿ, ಹೋಗ್ಬಿಡ್ತೀನಿ. ನೀನು ಶಿಕ್ಷಣ ಕೆಲಸ ಮಾಡಿದ್ಯಾ 10 ವರ್ಷಗಳ ಕಾಲ, ನೀನು 15 ವರ್ಷ 10 ವರ್ಷಗಳ ಕಾಲ ನನ್ನ ಹತ್ರ ಇದೆಯಾ, ಸೇವೆಯನ್ನು ಮಾಡಿದ್ಯಾ ನೀನು, ನಿನಗೇನೋ ಒಂದು ಕೊಡ್ತೀನೋ, ನೀನು ಮದುವೆ ಮಾಡ್ಕೊತೀನಿ ಅಂತ ಇದೆಯಾ, ಕೊಡ್ತೀನೋ ಅಂದಾಗ, ಇಲ್ಲ ಗುರುಗಳೇ ನನಗೆ ಹೋಗ್ಬೇಕು ಹೋಗ್ಬೇಕು ಅಂದ. ಆಗ ಗುರುಗಳು ಕೇಳಿದ್ರು, ಗುರುಗಳು ಹೇಳದಂತೆ, ನೋಡಪ್ಪ, ಇಷ್ಟು ದಿನಗಳ ಕಾಲ ನೀನು ನನ್ನ ಸೇವೆಯನ್ನು ಮಾಡಿದ್ಯಾ, ಆ ಸೇವೆಯ ಮಾಡಿರ್ತಕ್ಕಂಥ ಆ ನೀರು ಯಾಕೆ ತೊಳೆದಿದೆಯಲ್ಲ, ಅಲ್ಲಿ ಮುಂದೆ ಹೋದ್ರೆ ಅಲ್ಲೆಲ್ಲ ರಚ್ಚಾಗಿದೆ, ಆ ಮಣ್ಣನ್ನು ಎತ್ಕೊಂಬ ಅಂದ್ರು ಅವರು.
ಆಯ್ತು ಗುರುಗಳೇ ಎಂದ. ಆ ಮಣ್ಣನ್ನು ತೆಗೆದುಕೊಂಡು ಕೊಟ್ಟಾಗ ಆ ಮಣ್ಣನ್ನು ತೆಗೆದುಕೊಂಡು ಹೋಗು ಅಂತಂದ್ರು. ಆ ಮಣ್ಣು ತೆಗೆದುಕೊಂಡು ಹೋದಾಗ ಅದೇ ರಾಘವೇಂದ್ರ ಸ್ವಾಮಿಗಳು ಅದೇ ತಗೊಂಡದ್ದ ಕೂಡಲೇ ಅದೇ ಸಾಕು ನನಗೆ ಅಂದ. ಅದನ್ನ ಒಂದು ಪಂಚೆಯಲ್ಲಿ, ಮಡೆ ಪಂಚೆ ಅಂತ ಇತ್ತು, ಆ ಪಂಚೆಯಲ್ಲಿ ಕಟ್ಕೊಂಡಿದ್ದಾನೆ ಆ ಮೃತ್ತಿಕೆಯನ್ನ. ಆ ಮಣ್ಣು ಮೃತ್ತಿಕೆ ಅಂತ ಕರೀತಾರೆ, ಮಣ್ಣನ್ನು ಕಟ್ಕೊಂಡು ಸೀದಾ ಹೊರಟ ಅವನು. ಎಲ್ಲಿಗೆ? ಅವನ ತಂದೆಯ ಮನೆ, ತಾಯಿಯ ತಂದೆಯ ಮನೆಗೆ ಒಂದು ಮದುವೆ ಆಗಬೇಕು, ಮದುವೆ ಆಗಬೇಕು ಅಂತ ಆಗ ಹೋದ. ಆಗ ಹೋಗ್ತಾ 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 ರಾತ್ರಿ ಆಯಿತು. ಆ ರಾತ್ರಿಯ ವೇಳೆಯಲ್ಲಿ ಆಗಿನ ಕಾಲದಲ್ಲಿ ಒಂದು ವಿಶೇಷವಾಗಿ ಒಂದು ಜಗಲಿ ಅಂತ ಕರೀತಾರೆ. ಒಬ್ಬ ಮನೆಗಳಿದ್ದಾಗ ಜಗಲಿ ಇರುತ್ತೆ ಅಲ್ಲಿ. ಆ ಜಗಲಿಯ ಮೇಲೆ ಮಲ್ಕೊಂಡು ಅವರ ಮನೆಯಲ್ಲಿ, ಮನೆಯ ಮುಂದೆ ಜಗಲಿ ಮೇಲೆ ಮಲ್ಕೊಂಡಿದ್ದಾನೆ. ಅವರ ಮನೆಯಲ್ಲಿ ವಿಶೇಷವಾಗಿ ರಾತ್ರಿ 9 ಗಂಟೆಯ ಸಮಯದಲ್ಲಿ ಬಾಗಿಲು ಹಾಕ್ಬಿಟ್ಟಿದ್ರೆ, ಕಿಟಕಿ ಬಾಗಿಲು ಎಲ್ಲ ಹಾಕಿ ಯಾರು ಬಂದರೂ ಬಾಗಿಲು ತೆಗಿತಿರ್ಲಿಲ್ಲ ಅವರು. ಯಾಕೆ ತೆಗೀತಿರ್ಲಿಲ್ಲ ಅಂತಂದಾಗ ಅವರ ಮನೆಯಲ್ಲಿ ಅವರ ಮಗಳಿಗೆ ಬ್ರಹ್ಮ ಪಿಶಾಚಿ ಒಂದು ವಿಶೇಷವಾಗಿ ತಾಯಿ ಗರ್ಭದಲ್ಲಿ ಮಗು ಹುಟ್ಟಬೇಕಾಗಿತ್ತು. ಅವತ್ತಿನ ದಿವಸ ಹುಟ್ಟಬೇಕು. ಆಗ ಬ್ರಹ್ಮ ಪಿಶಾಚಿ ಬಂದು ಯಾವಾಗಲೂ ಮಗುನ ಕರ್ಕೊಂಡು ಹೋಗ್ಬಿಡೋನು, ಮಗು ಹುಟ್ಟಿದ ತಕ್ಷಣ ಎತ್ಕೊಂಡು ಹೋಗ್ಬಿಡೋನು. ಅದಕ್ಕೋಸ್ಕರವಾಗಿ ಅವನು ಬಂದು ಮಲ್ಕೊಂಡಿದ್ದಾನೆ. ಆ ಮಗು ಜನನ ಆಗಬೇಕು. 11 ಗಂಟೆ ಸಮಯ. ಆಗ ಬ್ರಹ್ಮ ಪಿಶಾಚಿ ಬಂದು ನಿಂತಿದ್ದಾನೆ, ಮನೆಯೊಳಗೆ ನುಗ್ಗಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲಿರ್ತಕ್ಕಂಥ ಗಂಟು ಯಾವ ಗಂಟದು? ರಾಘವೇಂದ್ರ ಸ್ವಾಮಿಗಳಿಗೆ ಪಾದ ಪೂಜೆ, ಪಾದಕ್ಕೆ ನೀರು ಹಾಕಿರ್ತಕ್ಕಂಥ ಆ ಮೃತ್ತಿಕೆ ಅವನ ತಲೆ ಕೆಳಗಡೆ ಇದೆ. ಆ ಕೆಳಗಡೆ ಇದ್ದಾಗ ಆ ಬ್ರಹ್ಮ ರಾಕ್ಷಸನನ್ನ ಓಡಿಸ್ತಾ ಇದೆ ಅಂತದ್ದು, ಹೋಗು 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 ಅಂತ ಭಯ ಆಗಿ ಬೆಂಕಿ ಹತ್ಕೊಂತ ಇದೆಯಂತೆ. ಅದೇ ರೀತಿಯಾಗಿ ಆ ಬ್ರಹ್ಮ ರಾಕ್ಷಸ ಬಂದು ಹಿಂದಕ್ಕೆ ಹೊರಟೋದಂತ ಅವನಂಗೆ, ಯಾರು ನೀನು ಅಂದಂತೆ. ಆವಾಗ ನೋಡಿದಂತವನು, ಗುರುಗಳೇ, ರಾಯರು ಸ್ಮರಣೆ ಮಾಡಂತೆ, ಗುರುಗಳೇ ಏನು ಗುರುಗಳೇ ಅಂದಾಗ ಆಕಾಶ ಭೂಮಿಯಾಗಿ ನಿಂತ್ಕೊಂಡ್ಬಿಡ್ತಂತೆ ಬ್ರಹ್ಮ ಪಿಶಾಚಿ ಅದು. ಏಯ್ ತೆಗಿ ಗಂಟನ್ನ ದೂರ ಹಾಕು ಅಂತ ಇದೆಯಂತೆ. ನಾನು ಹಾಕಲ್ಲ ಅಂತಾಗ ಆವಾಗ ರಾಘವೇಂದ್ರ ಸ್ವಾಮಿಗಳ ಆ ಮೂರ್ತಿಗೆ ಮಣ್ಣಿತ್ತಲ್ಲ, ಆ ರಾಯರ ಹೆಸರು ಮಣ್ಣು ತಗೊಂಡು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅದಕ್ಕಿಂತ ಮುಖ್ಯವಾಗಿ ಆಗಿನ ಕಾಲದಲ್ಲಿ ದೂರ್ವಾದಿ ಧ್ವಾಂತರವಗೆ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ, ಈ ಮಂತ್ರವನ್ನ ಹೇಳಿ ಆ ಮೂರ್ತಿಕೆಯನ್ನ ಬ್ರಹ್ಮ ಪಿಶಾಚಿ ಹಾಕಿದಾಗ ಆ ರಾಕ್ಷಸ ಸುಟ್ಟೋದ್ನಂತವನು. ಆಗ ಅವನಿಗೆ ಜನ್ಮ ವಿಶೇಷ ಬೇರೆ ಜನ್ಮ ಬಂದಂತೆ. ಬ್ರಾಹ್ಮಣರಲ್ಲಿ ವಿಶೇಷವಾಗಿರ್ತಕ್ಕಂಥ ಜನ್ಮ ಇದು. ಅದಕ್ಕೋಸ್ಕರವಾಗಿ ಅವರ ಮನೆಯಲ್ಲಿ ಆ ನೋಡಿ ಎಲ್ಲ ಬೆಂಕಿ ಎತ್ಕೊಂಡಿದ್ದು ನೋಡಿ, ಅವರು ಬಾಗಿಲು ತೆಗೆದು ನೋಡಿ ಅವನು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಯಾರಪ್ಪ ನೀನು ಅಂದಾಗ, ನಾನು ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದೆ ಗುರುಗಳೇ, ಆ ಗುರು ನಾನು ಮದುವೆ ಆಗಬೇಕು ಅಂತ ಬಂದಿದ್ದೀನಿ. ಅವ್ರ ಮನೆಯಲ್ಲಿ ಒಂದು ಮಗು ಇತ್ತು, ಆ ಮದುವೆ ಮಾಡಿ ಅವರು ಆಸ್ತ ರಾಘವೇಂದ್ರ ಸ್ವಾಮಿ ಸನ್ನಿಧಾನಕ್ಕೆ ಕರ್ಕೊಂಡೋಗಿ ಅವ್ರನ್ನ ನಮಸ್ಕಾರವನ್ನು ಮಾಡೋದು. ಅದೇ ರೀತಿಯಾಗಿ ಈ ಬ್ರಹ್ಮ ಪಿಶಾಚಿಗೆ ರಾಯರ ಮೃತ್ತಿಕೆಯನ್ನು ತೆಗೆದುಕೊಂಡು ಬಂದು ಪ್ರತಿದಿನ ಸೇವನೆಯನ್ನು ಮಾಡಿದಾಗ ಆ ಬ್ರಹ್ಮಪಿಶಾಚಿಯ ಒಂದು ದೋಷ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರ ಆ ಪೂನಾದಲ್ಲಿ ಮಾಡಿರ್ತಕ್ಕಂಥ ಫೋನ್ ಮಾಡಿರ್ತೀರಲ್ಲ, ಅವ್ರಿಗೆ ಹೇಳ್ತಾ ಇರ್ರಿ ಈ ಮಾತನ್ನ. ಮತ್ತೆ ಅವರು ವಿಶೇಷವಾಗಿ ನೀವು ಕರ್ಮವನ್ನ, ಯಾಕೆಂದ್ರೆ ಒಬ್ಬ ಮನುಷ್ಯ ಸತ್ತಾಗ ಅವನ ಕರ್ಮವನ್ನು ಮಾಡಲೇಬೇಕು, ಒಬ್ಬರು ಯಾರನ್ನಾಗಲಿ ಕರ್ಮವನ್ನು ಕಳ್ಕೊಳ್ಳೇಬೇಕು. ಅದಕ್ಕೋಸ್ಕರವಾಗಿ ಅವರ ಪಿಂಡ ಪ್ರದಾನವನ್ನು ಮಾಡಿ ಕರ್ಮವನ್ನು ಕಳ್ಕೊಂಡು ಪ್ರತಿದಿನ ರಾಯರ ಸೇವೆಯನ್ನು ಮಾಡಿ, ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಿ, ಆ ಮಗುವಿಗೆ ಪ್ರತಿದಿನ ರಾಯರ ಮೃತ್ತಿಕೆಯನ್ನು ಒಂದು ಚೂರು ಹಾಕಿ ನೀರಲ್ಲಿ ಹಾಕಿ ಪ್ರತಿದಿನ ಕುಡಿಸಿದಾಗ ಅವರಿಗೆಲ್ಲ ರೋಗಗಳೆಲ್ಲ ಪರಿಹಾರ ಆಗಿ ಅವರಿಗೆ 20, 28, 30 ವರ್ಷಗಳಾಗಿದೆ. ಈಗ ಅವಳು ಒಂದು ಒಳ್ಳೆಯ ಕಡೆ ಮದುವೆ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ. ಆ ಗುರುಗಳು ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ನಿಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡಿ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಎಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂತಹ ಪ್ರೇತತ್ವಗಳಿದ್ದಾಗ, ಯಾವುದೇ ಒಂದು ಗಾಳಿಗಳಿದ್ದಾಗ ರಾಘವೇಂದ್ರ ಸ್ವಾಮಿಗಳ ಜಪವನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಪ್ರತಿದಿನ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ ರಾಯರ ಮೂರ್ತಿಗೆಯನ್ನ, ಎಲ್ಲಿ ರಾಯರ ಬೃಂದಾವನದ ಮೇಲೆ ಇರ್ತಕ್ಕಂಥ ಮೂರ್ತಿಗೆಯನ್ನ, ಆ ಮೂರ್ತಿಗೆಯನ್ನು ತಂದು ನಮ್ಮ ಕ್ಷೇತ್ರದಲ್ಲಿ ಇವಾಗಲೂ ಇದೆ ಆ ಬೃಂದಾವನದ ಮೇಲ್ಗಡೆ, ಆ ಮೂರ್ತಿಗೆಯನ್ನು ತೆಗೆದುಕೊಂಡು ಹೋಗಿ ಆ ಇದಕ್ಕೆಲ್ಲ ಅವ್ರಿಗೆ ಒಂದು ಪ್ರತಿದಿನ ನೀರಲ್ಲಿ ಕೊಡಿ, ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರು ಹೋಗಿದ್ದಾರೆ, ಯಾರು ಮನೆಯಲ್ಲಿ ಅವರಿಗೆ ಅಂತರ್ಯ ಅವನ ಬಂದು ಸೇರ್ಕೊಳ್ಳುತ್ತೆ, ಅವರು ಪ್ರತಿದಿನ ಗಾಯತ್ರಿ ಮಂತ್ರವನ್ನು ಜಪನ ಮಾಡಿ, ಗಾಯತ್ರಿ ಮಂತ್ರವನ್ನು ಪಠಣೆಯನ್ನು ಮಾಡಿ, ಪ್ರತಿದಿನ ಗಾಯತ್ರಿ ಮಂತ್ರವನ್ನ 108 ಸರಿ ಹೇಳ್ಕೊಳ್ಳಿ, ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರು ಏನು ಮಾಡ್ತೀರಾ, ಏನು ಮಾಡಲ್ಲ. ಅದಕ್ಕೋಸ್ಕರವಾಗಿ ಇಂಥವೆಲ್ಲ ಬರ್ತಾರೆ. ಅದಕ್ಕೋಸ್ಕರ ಮನೆಯಲ್ಲಿ ದೀಪ ನಂದಾದೀಪವನ್ನು ಹಚ್ಚಬೇಕು, ತುಳಸಿ ದಳವನ್ನು ಇಡಬೇಕು, ಮನೆಯ ಮುಂದೆ ತುಳಸಿ ಗಿಡವನ್ನು ಹಾಕಬೇಕು, ಆ ತುಳಸಿ ಮೂರ್ತಿಯನ್ನು ಹಚ್ಕೊಳ್ಬೇಕು. ಇಂಥವೆಲ್ಲ ಮಾಡಿದಾಗ ಈ ಗಾಳಿಯ ಒಂದು ಸಂದರ್ಭವು ಏನೂ ಬರುವುದಿಲ್ಲ ಅಂತ. ಅದಕ್ಕೋಸ್ಕರವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ದ್ವಾಂತರವೇ ವಿಷ್ಣುವೇಂದ್ರಿಯವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವಿ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾತ್ಮ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।